Shri Guru Raghavendra ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ. ಈಗ ಎಣ್ಣೆ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕಬೇಕು. ನಂತರ ಮಾ ಶೇಂಗಾ ಕಾಳು, ಶೇಂಗಾ ರೆಡಿ ಆಯಿತು. ನೆಕ್ಸ್ಟ್ ಅವಲಕ್ಕಿ, ಪೇಪರ್ ಅವಲಕ್ಕಿ ಹಾಕು. ಓಕೆ, ಬಿಸಿ ಮಾಡ್ಕೋಬೇಕು. ಕ್ರಿಸ್ಪಿ ಆಗಬೇಕು, ಯಾಕಂದರೆ ಸ್ಮೂತ್ ಇರುತ್ತೆ ಅದು. ಕ್ರಿಸ್ಪಿ ಆಗೋ ಸಲುವಾಗಿ ಒಂದೆರಡರಿಂದ ಮೂರು ನಿಮಿಷ ಬಿಸಿ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಸೊ ಎಲ್ಲ ರೋಸ್ಟ್ ಆಗಬೇಕು, ಕ್ರಿಸ್ಪಿ ಆಗುತ್ತೆ ರೋಸ್ಟ್ ಆಗೋದ್ರಿಂದ, ಅಷ್ಟೇ ಏನಿಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಬಿಸಿ ಮಾಡಿದರೆ ಸಾಕಷ್ಟೆ. ಕ್ರಿಸ್ಪಿ ಆಗಿರುತ್ತೆ, ವೆರಿ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಹಾಗೂ ಮೊದಲಿಗೆ ಎಣ್ಣೆ ಕಾಯಕ್ಕೆ ಇಡಬೇಕು. ಎಣ್ಣೆ ಕಾಯಲಿಟ್ಟು ಸೊ ಬೆಳ್ಳುಳ್ಳಿ ಬೆಂದ ಮೇಲೆ ಓಕೆ, ಸೊ ಬೆಳ್ಳುಳ್ಳಿ ಚೆನ್ನಾಗಿ ಬೆಂದಿದೆ ಇದೇ ವಾಸನೆ. ನೆಕ್ಸ್ಟ್ ಆಯಿತಾ, ನೆಕ್ಸ್ಟ್ ಕರಿಬೇವು ಹಾಕಬೇಕು. ಇವಾಗ ಕರಿಬೇವು, ಸ್ವಲ್ಪ ಕರಿಬೇವು. ಓಕೆ, ಸ್ವಲ್ಪ ಕರಿಬೇವು ಬಂದ ಮೇಲೆ ನಂತರ ಸ್ವಲ್ಪ ಅವಲಕ್ಕಿ, ಅವಲಕ್ಕಿ ಸ್ವಲ್ಪ ಹಾಕಬೇಕು. ಯಾಕ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು, ಸ್ವಲ್ಪ ಉಪ್ಪು, ಸ್ವಲ್ಪ ಉಪ್ಪು ಹಾಕಬೇಕು. ಆಯಿತಾ, ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಒಂದೇ ಸಲ ಹಾಕಿಬಿಟ್ರೆ ಏನಾಗುತ್ತೆ, ಮಸಾಲೆ ಎಲ್ಲ ಉಂಡೆ ಆಗಿಬಿಡುತ್ತೆ ಒಂದೇ ಕಡೆ, ಎಲ್ಲದಕ್ಕೂ ಹಿಡ್ಕೊಳಲ್ಲ. ಅದಕ್ಕೆ ಈ ಥರ ಮಾಡ್ಕೋಬೇಕು. ಎಲ್ಲ ಅಡುಗೆಗೂ ಒಂದು ಏನಾದರೂ ಒಂದು ಸೀಕ್ರೆಟ್ ಇದ್ದೇ ಇರುತ್ತೆ, ಒಂದು ಟಿಪ್ಪು. ಇವಾಗ ಎಲ್ಲ ಅವಲಕ್ಕಿನೂ ಹಾಕ್ಕೋಬೇಕು. ಎಲ್ಲ ಅವಲಕ್ಕಿನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಎಲ್ಲ ಅವಲಕ್ಕಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮಿಕ್ಸ್ ಆಗಿದೆ ಅವಲಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಎಲ್ಲ ಮಸಾಲ, ಉಪ್ಪು, ಎಣ್ಣೆ ಎಲ್ಲ ಹಿಡ್ಕೊಂಡಿದೆ. ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಪ್ಲೀಸ್. ಯಾರು ಸ್ಕಿಪ್ ಮಾಡಬೇಡಿ ವಿಡಿಯೋನ. ಇವಾಗ ಶೇಂಗಾ ಕಾಳು ಹಾಕ್ಕೊಂಡಿನಿ, ಶೇಂಗಾ ಫ್ರೈ ಮಾಡಿದ್ದು. ನಂತರ ಈರುಳ್ಳಿ ಈರುಳ್ಳಿ ಚಾಪ್ ಮಾಡಿ ಇಟ್ಟಿದ್ದೀನಿ ತುಂಬ ಚಿಕ್ಕ ಚಿಕ್ಕದಾಗಿ. ಓಕೆ, ನೆಕ್ಸ್ಟ್ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಟೊಮೊಟೊ ಹಾಗೆ ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಓಕೆ, ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಇನ್ನೂ ಹಾಕೋದೈತಿ, ಇನ್ನೂ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಎರಡು ಹಾಕ್ತೀನಿ, ಸ್ವಲ್ಪ ವೇಟ್ ಮಾಡಿ. ಓಕೆ, ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊತೀನಿ. ಓಕೆ, ನಾನು ಮಾಡಿದ್ದು ಚಾಟ್ ಮಸಾಲ ಖಾಲಿಯಾಗಿದೆ, ಹಾಗಾಗಿ ಮಾರ್ಕೆಟಿಂದ ತಂದಿದ್ದೀನಿ, ಇದು ಮಾರ್ಕೆಟಿಂದ ತಂದಿದ್ದೀನಿ. ಓಕೆ, ಟೇಸ್ಟ್ ನೋಡಿ ಹಾಕೋಬೇಕು ಚಾಟ್ ಮಸಾಲ. ಓಕೆ, ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ಮತ್ತೆ ಮಿಕ್ಸ್ ಮಾಡಿಕೊಂಡು ಇನ್ನು ಇನ್ನೂ ಎರಡು ಇಂಗ್ರೀಡಿಯೆಂಟ್ ಹಾಕೋದೈತಿ, ಹಾಕ್ತೀನಿ ಇವಾಗ. ಪ್ಲೀಸ್ ಯಾರು ವೀಡಿಯೋ ಸ್ಕಿಪ್ ಮಾಡಬೇಡ್ರಿ ಪ್ಲೀಸ್. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆನಾ? ಆಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರುರಾಯರ ಕೃಪೆ ಎಲ್ಲರ ಮೇಲೆ ಇರಲಿ ಅಪ್ಪ. ಇನ್ನೊಂದು ಸ್ವಲ್ಪ ಸಕ್ಕರೆ ಬೇಕಂದರೆ ಹಾಕ್ಕೋಬೇಕು, ಸ್ವಲ್ಪ ಸಕ್ಕರೆ ಬೇಕಂದರೆ ಹಾಕ್ಕೋಬೇಕು. Very simple and easy, tasty ಆಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Please like, share, comment, subscribe. Thanks for watching.